ವಿಷ್ಣುವನ್ನ ಆರಾಧನ ಪರಂ. ಫಸ್ಟಿಗೆ ಭಗವಾನ್ ವಿಷ್ಣುವನ್ನು ಪೂಜೆನೆ ಮಾಡಬೇಕು. ವಿಷ್ಣುವನ್ನೇ ಪೂಜೆ ಮಾಡೋಕ್ಕೆ ಅರ್ಹ ಇರೋದು. ಯಾಕಂದರೆ ಅವರೇ ಎಲ್ಲ ದೇವತೆಗಳಿಗೂ ಒಡೆಯ ಅಂದರೆ ಅವರೇ ಅಂತ ಶಿವಜಿನೂ ಹೇಳ್ತಾರೆ ಮದರ್ ಪಾರ್ವತಿಗೆ. ಸೊ ಈ ಥರ ಎಲ್ಲವನ್ನೂ ನಾವು ನೋಡಿದ್ವಿ. ಸೊ ಓದು ಇದರಲ್ಲಿ. ಸೊ ಎಲ್ಲರಿಗೂ ಒಡೆಯ ಅಂದರೆ ಭಗವಾನ್ ಕೃಷ್ಣ. ಸೊ ಎಲ್ಲದನ್ನು ಕೊಡೋದು ಭಗವಂತ ಕೃಷ್ಣ. ಈಗ ನಾವೇನೋ ನಾವು ಭಗವಂತನ ಹತ್ರ ಪಡ್ಕೊತೀವೋ, ಅದು ಇನ್ನು ಅನ್ಯ ದೇವತೆಗಳನ್ನ ನಾವು ಭಕ್ತಿ ಮಾಡಿ ಏನು ಪಡ್ಕೊತೀವೋ ಅದನ್ನು ಕೂಡ ಆ ದೇವತೆಗಳ ಮುಖಾಂತರ, ಭಗವಾನ್ ಕೃಷ್ಣನ ಮುಖಾಂತರ ದೇವತೆಗಳು ಕೂಡ ಅವರಿಗೆ ವರ ಕೊಡೋದು. ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಅನ್ಯ ದೇವತೆಗಳನ್ನ ನಾವು ಪ್ರಾರ್ಥನೆ ಮಾಡಿದೆ ಅಥವಾ ಭಜನೆ ಮಾಡಿದೆ ಅಥವಾ ದೇವತೆ ಹತ್ರ ನಾನು ನಡ್ಕೊಂಡೆ, ಅವರು ಕೊಡೋದಕ್ಕೆ ಶಕ್ತಿ ಯಾರಿಂದ ಪಡ್ಕೊತಾರೆ? ಕೃಷ್ಣನಿಂದನೇ, ಆ ಭಗವಂತನಿಂದನೇ ಬರೋದು. ಅದನ್ನು ಅದಕ್ಕೆ ಭಗವದ್ಗೀತೆನಲ್ಲಿ ಅದು ಮುಂದೆ ಭಗವಂತ ಅದರಲ್ಲಿ ತಿಳಿಸ್ಕೊಡ್ತಾನೆ. ಯಾವ ಥರ ದೇವತೆಗಳನ್ನು ಯಾರು ಪೂಜೆ ಮಾಡ್ತಾರೋ ಅವು ಕ್ಷಣಿಕವಾಗಿರೋಂಥ ಫಲ ಅವ್ರು ಕೊಡೋದು ಕೂಡ ಟೆಂಪ್ರವರಿ, ಯಾವುದು ಶಾಶ್ವತ ಇರಲ್ಲ. ಬಟ್ ಭಗವಂತ ಮಾತ್ರ ಶಾಶ್ವತವಾಗಿರೋಂಥ ಫಲ ಕೊಡೋಕೆ ಸಾಧ್ಯ. ಭಗವಂತ.